ರಾಜ್ಯದಲ್ಲಿ ಒಂದು ರೀತಿಯ ಬೆಚ್ಚಿ ಬೀಳಿಸಿರುವಂತಹ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಅನ್ನ ಹಾಕಲಿಕ್ಕೆ ಮುಂದಾಗಿದೆ. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಲಭ್ಯವಾಗ್ತಾ ಇದೆ. ಎಸ್ ಮೈಕ್ರೋ ಫೈನಾನ್ಸ್ ಹಾವಳಿಗೆ ರಾಜ್ಯ ಸರ್ಕಾರ ಈಗ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿರುವಂತದ್ದು. ಸುಗ್ರೀವಾಜ್ಞೆಗೆ ಒಪ್ಪಿಗೆ ನೀಡಿರುವ ಸಚಿವ ಸಂಪುಟ. ಎಸ್ ವಿಧಾನಸೌಧದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ಮಾಡಲಾಗಿರುವಂತದ್ದು. ಇನ್ನು ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತ ಪಡೆಯಲು ನಿರ್ಧಾರವನ್ನ ಮಾಡಲಾಗಿದೆ. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ಈಗ ತಿಳಿಸಲಾಗಿರುವಂತದ್ದು. ಸುಗ್ರೀವಾಜ್ಞೆ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಪರಮಾಧಿಕಾರ ಈಗ ಸಿಕ್ಕಿರುವಂತದ್ದು. ಕೇಂದ್ರದ ಕಾನೂನು ಹಾಗೂ ಅನುಕೂಲಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿರುವಂತದ್ದು. ಸಂಬಂಧಪಟ್ಟ ಅಧಿಕಾರಿಗಳ ಸಭೆಯನ್ನ ಈಗ ಸಿಎಂ ಸಿದ್ದರಾಮಯ್ಯ ಕರೆದಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಿರಿಯ ಸಚಿವರ ಜೊತೆ ಸಿಎಂ ಸಭೆಯನ್ನ ನಡೆಸಲಾಗುತ್ತೆ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಒಂದು ಸಭೆ ನಡೆಯಲಿರುವಂಥದ್ದು. ಆರ್ಬಿಐ ನಿಯಮಗಳ ಹೊಸ ಕಾನೂನಿಗೆ ಅನ್ವಯವಾಗುವಂತೆ ಕಾನೂನಿನ ತೊಡಕು ಹಾಗೂ ತಾಂತ್ರಿಕ ಅಂಶಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗುತ್ತೆ. ಎಸ್ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿರುವಂತದ್ದು. ಸುಗ್ರೀವಾಜ್ಞೆಗೆ ಒಪ್ಪಿಗೆಯನ್ನ ನೀಡಿರುವ ಈಗ ಸಚಿವ ಸಂಪುಟ ವಿಧಾನಸೌಧದಲ್ಲಿ ಈ ಒಂದು ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಿಕ್ಕೆ ಮುಂದಾಗಿರುವಂತದ್ದು. ಎಸ್ ಮೈಕ್ರೋ ಫೈನಾನ್ಸ್ ಹಾವಳಿಗೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿದೆ. ಸುಗ್ರೀವಾಜ್ಞೆಗೆ ಒಪ್ಪಿಗೆಯನ್ನ ಈಗ ಸಚಿವ ಸಂಪುಟ ನೀಡಿರುವಂತದ್ದು. ವಿಧಾನಸೌಧದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನ ಮಾಡಲಾಗಿದೆ. ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತವನ್ನ ಪಡೆಯಲು ಈಗ ನಿರ್ಧಾರವನ್ನ ಮಾಡಲಾಗಿದೆ. ಇನ್ನು ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ತಿಳಿಸಲಾಗಿರುವಂತದ್ದು. ಸುಗ್ರೀವಾಜ್ಞೆ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಪರಮಾಧಿಕಾರದ ಶಕ್ತ ಶಕ್ತಿ ಸಿಕ್ಕಿರುವಂತದ್ದು. ಇನ್ನು ಕೇಂದ್ರದ ಕಾನೂನು ಹಾಗೂ ಅನುಕೂಲಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳ ಸಭೆಯನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕರೆದಿರುವಂತದ್ದು. ಇನ್ನು ಕಾನೂನಿನ ತೊಡಕು ಹಾಗೂ ತಾಂತ್ರಿಕ ಅಂಶಗಳ ಬಗ್ಗೆ ಚರ್ಚೆಯನ್ನ ಈ ಒಂದು ಸಭೆಯಲ್ಲಿ ನಡೆಸಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಸ್ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕಿದ್ದು, ಸುಗ್ರೀವಾಜ್ಞೆಗೆ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿರುವಂತದ್ದು.
ವಿಧಾನಸೌಧದಲ್ಲಿ ನಡೆದಂತಹ ಸಂಪುಟ ಸಭೆ ಈಗ ಅಂತ್ಯಗೊಂಡಿರುವಂತದ್ದು. ಇನ್ನು ಸುಗ್ರೀವಾಜ್ಞೆಗೆ ರಾಜ್ಯ ರಾಜ್ಯಪಾಲರ ಅಂಕಿತವನ್ನ ಪಡೆಯಲು ನಿರ್ಧಾರವನ್ನ ಮಾಡಲಾಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಂಡಿದ್ದು, ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ಈಗ ತಿಳಿಸಲಾಗಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇನ್ನೊಂದು ಮಹತ್ವದ ಸಭೆಯನ್ನ ಕರೆಯಲಾಗುತ್ತೆ. ಈ ಒಂದು ಸಭೆಯಲ್ಲಿ ಕಾನೂನಿನ ತೊಡಕು ಹಾಗೂ ತಾಂತ್ರಿಕ ಅಂಶಗಳ ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ಉದಯ ಎತ್ತಿ ಕೊಟ್ಟು ನಿಜ ಸರ್, ಅವ್ನು ಕಟ್ಟವಲ್ಲ. ನಮ್ಮಂತ ಬಡವ್ರು ದುಡ್ಡಿನ ಆಸೆಗೆ ಕೂಲಿನ ಆಸೆಗೆ ಎತ್ತಿ ಕೊಟ್ಟಿವಿ ನಾವು, ಇಲ್ಲ ಅಂತಿಲ್ಲ. ರಮಿಸಿ ನಮ್ಮನ್ನ ಮೋಸ ಮಾಡ್ಯಾನ ಅವನು. ನಾವೇನು ಮಾಡ್ಬೇಕು ಸರ್ ಇವಾಗ? ಅವನಿಗೆ ನಾವು ದುಡ್ಡು ಕೊಟ್ಟಿರೋದು ಮಾತ್ರ ಅವನಿಗೆ, ಬೇರೆಯವ್ರಿಗೆ ಯಾರಿಗೆ ಕೊಟ್ಟಿಲ್ಲ ನಾವು. ಅವನೇ ಕಟ್ಬೇಕು, ನಾವು ಕಟ್ಟಲ್ಲ. ನಮ್ಮ ನಮ್ಮನೆ ಹತ್ರ ಸಾರ್ ಬರಬಾರ್ದು ಅಷ್ಟೇ ನೋಡಿ ಸರ್. ನಮ್ಮ ಕಟ್ಬೇಕು ಅವನೇ,
ಇವು ಡಾಕ್ಯುಮೆಂಟ್ ಫೇಕ್ ಯಾರು ಮಾಡ್ಯಾರಮ್ಮ?
ಅವನೇ ಸರ್.
ಅನ್ನಪೂರ್ಣ ಬ್ಯಾಂಕು ಉದಯನವ್ರು ಮಾಡ್ಸ್ಯಾರ. ಅವ್ರ ಸಾರ್ನವ್ರು ಕೂಡ ಮಾಡ್ಸ್ಯಾನ್ರಿ.
ಸಾರ್ನವ್ರು ಪ್ಯಾಡ್ ಮಾಡ್ಯಾರ ಅಂತೇಳಿ.
ಅವ್ರು ಕೂಡ ಸಾರ್ನವ್ರು.
ಎಸ್, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿರುವಂತದ್ದು. ಸುಗ್ರೀವಾಜ್ಞೆಗೆ ಈಗಾಗಲೇ ಸಚಿವ ಸಂಪುಟ ಕೂಡ ಒಪ್ಪಿಗೆಯನ್ನ ನೀಡಿರುವಂತದ್ದು. ವಿಧಾನಸೌಧದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನ ಮಾಡಲಾಗಿದೆ. ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತವನ್ನ ಪಡೆಯಲು ಈಗ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಎಂಬುದಾಗಿ ಈಗ ತಿಳಿಸಲಿದೆ. ಇನ್ನು ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯ ಪರಮಾಧಿಕಾರವನ್ನ ಹೊಂದಿದ್ದಾರೆ. ಕೇಂದ್ರದ ಕಾನೂನು ಹಾಗೂ ಅನುಕೂಲಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಗುತ್ತೆ. ಇನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳ ಸಭೆಯನ್ನ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕರೆದಿರುವಂತದ್ದು. ಕಾನೂನಿನ ತೊಡಕು ಹಾಗೂ ತಾಂತ್ರಿಕ ಅಂಶಗಳ ಬಗ್ಗೆ ಈಗ ಚರ್ಚೆಯನ್ನ ನಡೆಸಲಾಗುತ್ತೆ. ಚರ್ಚೆಯ ಬಳಿಕ ಮಹತ್ವದ ನಿರ್ಧಾರಗಳನ್ನ ತಿಳಿಸಲಾಗುತ್ತೆ ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು.
ಎಸ್, ಮೈಕ್ರೋ ಫೈನಾನ್ಸ್ ಹಾವಳಿಗೆ ಈಗ ರಾಜ್ಯ ಸರ್ಕಾರ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ. ಎಸ್ ನರಸಿಂಹಮೂರ್ತಿ, ಈಗ ಏನು ನೋಡ್ತಾ ಇದ್ವಿ, ಸುಗ್ರೀವಾಜ್ಞೆಯ ಒಪ್ಪಿಗೆಗೆ ಈಗ ಸಚಿವ ಸಂಪುಟ ಒಪ್ಪಿಗೆಯನ್ನ ನೀಡಿದೆ ಎಂಬುದಾಗಿ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ. ಜೊತೆಗೆ ವಿಧಾನಸೌಧದಲ್ಲಿ ಏನು ಇವತ್ತು ನಡೆದಂತಹ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರಗಳನ್ನ ಮಾಡಲಾಗಿದೆ, ಒಂದು ರೀತಿಯ ಗೈಡ್ ಲೈನ್ಸ್ ಗಳನ್ನ ತರಲಾಗಿದೆ ಎಂಬುದಾಗಿ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಮಿತ್, ಈಗಾಗಲೇ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಮತ್ತೆ ರಾಜ್ಯದಲ್ಲಿ ಏನು ಈ ಪೆಡಂಭೂತದ ರೀತಿ ವರ್ತಿಸ್ತಾ ಇರುವಂತಹ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿರುವಂತದ್ದು, ಅವರ ಆಟೋಟೋ ಆಟೋಟೋಪಗಳಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಒಂದು ಕಾನೂನನ್ನೇ ರಚಿಸಿರುವಂತದ್ದು, ಒಂದು ಹೊಸ ಕಾನೂನನ್ನ ರಚಿಸಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಈಗ ಸರ್ಕಾರ ಮುಂದಾಗಿರುವಂತದ್ದು. ಈಗಾಗಲೇ ಅದರ ಕರಡು ಪ್ರತಿ ರೆಡಿಯಾಗಿರುವಂತದ್ದು, ರೆಡಿಯಾಗಿ ಈಗಾಗಲೇ ಸಂಪುಟ ಸಭೆ ಏನ್ ನಡೀತು, ಇಂದು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಅಂದ್ರೆ ವಿಧ ವಿಧಾನಸಭೆ ವಿಧಾನಸೌಧದಲ್ಲಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಸಹ ಅದು ಈಗಾಗಲೇ ಅಂಗೀಕಾರ ಆಗಿದೆ. ಅನುಮೋದನೆ ಆದ ನಂತರ ಮತ್ತೊಮ್ಮೆ ಹಿರಿಯ ಅಧಿಕಾರಿಗಳು ಮತ್ತೆ ಹಿರಿಯ ಸಚಿವರೊಂದಿಗೆ ಕಾನೂನು ತೊಡಕು ಮತ್ತೆ ಅದರ ಏನ ಆ ಸಾಧಕ ಬಾಧಕಗಳೇನಿದೆ ಅದರ ಕುರಿತಂತೆ ಸಿಎಂ ಸಿದ್ದರಾಮಯ್ಯ ಅವರು ಈಗ ಸಭೆಯನ್ನ ನಡೆಸಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಹ ಆ ಸಭೆಯು ನಡೆಯಲಿದೆ. ಅದಾದ ಬಳಿಕ ಆ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಂಪನಿಗಳಿಗೆ ವಿಧಿ ವಿಧಿಸಲಾದಂತಹ ನಿರ್ಬಂಧಗಳಾಗಿರ್ಬೋದು, ಮತ್ತೆ ಆ ಏನು ಅದರಲ್ಲಿ ಆ ಒಂದಿಷ್ಟು ಮಾರ್ಗಸೂಚಿಗಳನ್ನ ನೀಡಿರುವಂತದ್ದು, ಮತ್ತೆ ಗೈಡ್ ಲೈನ್ಸ್ ಮತ್ತೆ ಕ್ರಮದ ಬಗ್ಗೆ, ಶಿಕ್ಷೆಯ ಪ್ರಮಾಣ ಮತ್ತೆ ಕ್ರಮದ ಬಗ್ಗೆ ಅಲ್ಲಿ ಸ್ಪಷ್ಟವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಘೋಷಣೆಯನ್ನ ಮಾಡಲಿದ್ದಾರೆ. ಯಾಕೆಂದ್ರೆ ವಿಧಾನಸೌಧದಲ್ಲಿ ನಡೆದಂತಹ ಸಚಿವ ಏನ್ ಸಚಿವ ಸಂಪುಟ ಸಭೆ ನಡೀತು, ಆ ಸಭೆಯಲ್ಲಿ ಎಲ್ಲಾ ರೀತಿಯಾದಂತಹ ಅಂಶಗಳನ್ನು ಅಂದ್ರೆ ಯಾವುದೇ ಮಾರ್ಪಾಡುಗಳಿಲ್ಲದೆ, ತಿದ್ದುಪಡಿಗಳಿಲ್ಲದೆ ಆ ಕರಡು ಪ್ರತಿಯಲ್ಲಿ ಇದ್ದಂತಹ ಅಷ್ಟಕ್ಕೂ ಸಹ ಆ ಒಮ್ಮತದಿಂದ ಆ ಒಂದು ಏನು ಈ ಮಸೂದೆಯನ್ನ ಈಗಾಗಲೇ ಪಾಸ್ ಮಾಡಿರುವಂತದ್ದು, ಬಿಲ್ ಪಾಸ್ ಆಗಿರುವಂತದ್ದು. ಅಂದ್ರೆ ಈಗ ಒಮ್ಮೆ ಈಗ ಸಿಗ ಸಿದ್ದರಾಮಯ್ಯ ಅವರು ಈ ಒಂದು ಸುಗ್ರೀವಾಜ್ಞೆಯನ್ನ ತಂದ್ರೆ ಎರಡ್ ಸಾವಿರದ ಇಪ್ಪ ಮೈಕ್ರೋ ಮೈಕ್ರೋ ಫೈನಾನ್ಸ್ ಏನು ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಅಂತಾನೆ ಬರ್ಲ ಬರ ಬರುತ್ತೆ.
ಓಕೆ
ಇದಾದ ನಂತರ ಅಂದ್ರೆ ಅಲ್ಲಿ ನಡೆದಂತ ಸಭೆಯಲ್ಲಿ ಸರ್ವಾನುಮತದಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅಧಿಕಾರವನ್ನ ಕೊಟ್ಟಿರುವಂತದ್ದು. ಈ ಒಂದು ಮಸೂದೆಯ ವಿಚಾರವಾಗಿ ಸಿದ್ದರಾಮಯ್ಯ ಅವರೇ ಈ ಒಂದು ಆ ಸುಗ್ರೀವಾಜ್ಞೆಯನ್ನ ಹೊರಡಿಸ್ಬೇಕು ಅನ್ನೋ ಒಂದು ವಿಚಾರವನ್ನು ಸಹ ಈಗಾಗಲೇ ಅಲ್ಲಿ ಸಚಿವರು ಹೇಳಿರುವಂತದ್ದು. ಜೊತೆಗೆ ರಾಜ್ಯಪಾಲರಿಂದ ಅಂಕಿತ ಆಗಿ ಈಗಾಗಲೇ ಬಂದಿದೆ ಅನ್ನೋ ಒಂದಿಷ್ಟು ಮಾಹಿತಿ ತಿಳಿದಿರುವಂತದ್ದು. ಅದಾದ ನಂತರ ಈಗ ಮತ್ತೊಮ್ಮೆ ಸುತ್ತಿ ಒಂದ್ ಮತ್ತೊಂದು ಸುತ್ತಿನ ಸಭೆಯನ್ನ ಕರೆದಿರುವಂತದ್ದು. ಅಂದ್ರೆ ಕಾನೂನು ತೊಡಕುಗಳು ಜೊತೆಗೆ ತಾಂತ್ರಿಕ ಅಂಶಗಳನ್ನ ಅಂಶಗಳ ಬಗ್ಗೆ ಒಂದಿಷ್ಟು ಮಾತನಾಡೋದಿದೆ. ಆ ಒಂದು ನಿಟ್ಟಿನಲ್ಲಿ ಸಭೆಯನ್ನ ಕರೆದಿದ್ದೀವಿ. ಮತ್ತೆ ಅಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಮತ್ತೆ I A S ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಆ ಆರ್ ಬಿ ಐ ಅಧಿಕಾರಿಗಳಾಗಿರ್ಬೋದು, ಈ ರೀತಿಯಲ್ಲಿ ಹಿರಿಯ ಅಧಿಕಾರಿಗಳನ್ನು ಒಳಗೊಂಡಂತೆ ಒಂದು ರೀತಿಯಾದಂತಹ ಸಭೆಯನ್ನ ನಡೆಸಿ ಅಲ್ಲಿ ಏನಾದ್ರೂ ಕಾನೂನು ಅಂದ್ರೆ ಕೇಂದ್ರ ಸರ್ಕಾರದ ಕಾನೂನು ಮತ್ತೆ ರಾಜ್ಯ ಸರ್ಕಾರದ ಕಾನೂನು ಒಟ್ಟಿಗೆ ಒಂದು ರೀತಿಯಲ್ಲಿ ಕೆಲಸ ಮಾಡುವಂತೆ ಒಂದು ಕಾನೂನನ್ನ ರೂಪಿಸಿರೋ ರೂಪಿಸಿರೋ ವಿಚಾರವಾಗಿ ಚರ್ಚೆಯನ್ನ ಮಾಡ್ಲಾಗ್ತದೆ. ಚರ್ಚೆಯನ್ನ ಮಾಡಿ ಆ ಏನಾದ್ರೂ ಸಲಹೆ ಸೂಚನೆಗಳಿದ್ರೆ ಅದನ್ನು ಸಹ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಏನಾದ್ರೂ ತಿದ್ದುಪಡಿಗಳಿದ್ರೆ ಅದನ್ನು ಸಹ ಆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿ ಮತ್ತೊಂದಿಷ್ಟು ತಿದ್ದುಪಡಿಯನ್ನ ಮಾಡಿ ಸುಗ್ರೀವಾಜ್ಞೆಯನ್ನು ಹೊರಡಿಸುವಂತ ಸಾಧ್ಯತೆಗಳಿರ್ತದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅಧಿಕಾರಿಗಳ ಸಭೆಯನ್ನ ಕರೆದು ಈಗಾಗಲೇ ಚರ್ಚೆಯನ್ನು ಸಹ ನಡೆಸ್ತಾ ಇದ್ದಾರೆ.
ಓಕೆ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಹ ಆ ಚರ್ಚೆ ಈಗಾಗಲೇ ಆರಂಭವಾಗಿದೆ. ಇನ್ನೊಂದು ಕೆಲವು ಕ್ಷಣಗಳಲ್ಲಿ ಮತ್ತೆ ಕೆಲವು ತಾಸುಗಳ ನಂತರ ಈ ಒಂದು ಸುಗ್ರೀವಾಜ್ಞೆಯನ್ನ ಹೊರಡಿಸುವಂತ ಸಾಧ್ಯತೆ ಇರ್ತದೆ. ಅಥವಾ ಹಿಂದೆ ಸುಗ್ರೀವಾಜ್ಞೆಯನ್ನ ಹೊರಡಿಸ್ತಾರ ಅಥವಾ ಏನಾದ್ರು ಮಾರ್ಪಾಡುಗಳಿದ್ರೆ ಅದನ್ನ ಮಾಡಿ ನಂತರ ಸುಗ್ರೀವಾಜ್ಞೆಗೆ ಒಂದು ದಿನಾಂಕವನ್ನ ನಿಗದಿ ಮಾಡ್ತಾರ, ಅದನ್ನು ಸಹ ನೋಡ್ಬೇಕಾಗುತ್ತೆ.
ಓಕೆ
ಒಟ್ಟಾರೆ ಈ ಅತ್ತ ಸಭೆ ಮೇಲೆ ಸಭೆ ನಡೀತಾ ಇದ್ರು ಸಹ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಮಾತ್ರ ತಪ್ತಾ ಇಲ್ಲ ಅಂತಾನೆ ಹೇಳಲಾಗ್ತಿರುವಂತದ್ದು.
ಹೌದು.
ಯಾಕೆಂದ್ರೆ ಆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮತ್ತೊಂದು ಬಲಿಯಾಗಿರುವಂತದ್ದು. ಯಾಕೆಂದ್ರೆ ಪಿರಿಯಾಪಟ್ಟಣ ತಾಲೂಕಿನ ಆ ಏನು ಬೆಟ್ಟದಪುರ ಒಂದು ವ್ಯಾಪ್ತಿಯಲ್ಲಿರುವಂತಹ ಬಸವೇಶ್ವರ ಕಾಲೋನಿಯಲ್ಲಿ ಒಬ್ರು ನೇಣಿಗೆ ಅಂದ್ರೆ ನೇಣು ಬಿಗಿದ್ಕೊಂಡು ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಪಿರಿಯಾಪಟ್ಟಣ ತಾಲೂಕಿನಲ್ಲಿ. ಈ ಒಂದ್ ಕಡೆ ಎಲ್ಲೋ H F H F C L ಅನ್ನೋ ಒಂದು ಫೈನಾನ್ಸ್ ಕಂಪನಿಯಲ್ಲಿ ಅವರು ಒಂದು ಆರು ಲಕ್ಷ ಸಾಲವನ್ನ ಮಾಡ್ಕೊಂಡಿರ್ತಾರೆ. ಜೊತೆಗೆ ಆ ಕೈ ಸಾಲನ್ನು ಸಹ ಒಂದಿಷ್ಟು ಮಾಡ್ಕೊಂಡಿರ್ತಾರೆ ಅಂತ ತಿಳಿದು ಬಂದಿರುವಂತದ್ದು. ಅದಾದ ನಂತರ H F H F C L ಕಂಪನಿಯವರು ನೇರವಾಗಿ ಅವರ ಮನೆಯ ಮುಂಭಾಗದ ಏನು ಕಾಂಪೌಂಡ್ ಏನಿದೆ ಆ ಕಾಂಪೌಂಡ್ ಮೇಲೆ ಬರೀ ಬರ್ದಿರ್ತಾರೆ. ಅಂದ್ರೆ ಈ ಈ ಆಸ್ತಿಯು ಎಚ್ ಎಫ್ ಸಿ ಎಲ್ ಕಂಪನಿಗೆ ಸೇರಿದ್ದು, ಆ ಅತಿಕ್ರಮ ಪ್ರವೇಶ ನಿಷೇಧಿಸಲಾಗಿದೆ ಅನ್ನೋ ಒಂದು ಆ ಅಂಶವನ್ನ ಇಂಗ್ಲಿಷ್ ನಲ್ಲಿ ಬರ್ದಿರೋದ್ರಿಂದನೇ ಇದನ್ನ ನೋಡಿದಂತಹ ಆ ಏನು ಸುಬ್ರಹ್ಮಣ್ಯ ಇದ್ದಾರೆ, ಆ ಸುಬ್ರಹ್ಮಣ್ಯ ಅವರು ಆ ವಿಷ ಸೇವಿಸಿ ಆತ್ಮಹತ್ಯೆಯನ್ನ ಮಾಡ್ಕೊಂತಾರೆ. ಈ ನಿಟ್ಟಿನಲ್ಲಿ ಈಗಾಗಲೇ ಅಲ್ಲಿ ಅಲ್ಲಿನ ಗ್ರಾಮಸ್ಥರು ಸಹ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿ H F C L company ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಸಾಕಷ್ಟು ಆಕ್ರೋಶದ ನುಡಿಗಳನ್ನ ಹೇಳ್ತಾ ಇದ್ರು. ಅದಾದ ನಂತರ ಈಗ ನೋಡಿ ಸುಬ್ರಹ್ಮಣ್ಯ ಅವರ ಬಲಿ ಆಯ್ತು. ಆದ್ರೆ ಇಲ್ಲಿ ಸಭೆ ಮೇಲೆ ಸಭೆ ನಡೀತಾ ಇದೆ. ಇದನ್ನು ಸಹ ಸಿಎಂ ಸಿದ್ದರಾಮಯ್ಯ, ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ, ಅಲ್ಲಿ ಬ ಬಲಿಗಳಾಗ್ತಾ ಇದೆ.
ಹೌದು.
ಅಂದ್ರೆ ಇದು ಮೂರನೇ ಬಲಿ, ಅಂದ್ರೆ ಕೇವಲ ಮೂರು ದಿನಗಳ ಅವಧಿಯಲ್ಲಿ ಇದು ಮೂರನೇ ಬಲಿಯಾಗಿರುವಂತದ್ದು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಗಮನಕ್ಕೆ ತರಬೇಕು, ಮತ್ತೊಂದಿಷ್ಟು ಕಠಿಣ ಕಾನೂನುಗಳನ್ನ ಏನಾದ್ರೂ ಅಳವಡಿಸಿಕೊಳ್ಬೇಕಾ, ಇನ್ನೊಂದಿಷ್ಟು ಅದರ ಅದರ ಬಗ್ಗೆ ಚರ್ಚೆಗಳನ್ನ ಮಾಡ್ಬೇಕಾ, ಇವೆಲ್ಲವನ್ನು ಸಹ ಪರಾಮರ್ಶೆ ಮಾಡ್ಬೇಕಾಗ್ತದೆ.
ಹ್ಮ್
ಅದನ್ನು ಕಠಿಣವಾದ ಕಾನೂನನ್ನ ತೆಗೆದುಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಆರ್ ಬಿ ಐ ರೂಪಿಸಿರುವಂತಹ ಹದಿನೇಳು ಪಾಯಿಂಟ್ ಏಳು ಸೊನ್ನೆ ಆ ಏನು ಒಂದು ಗರಿಷ್ಠ ಬಡ್ಡಿ ಮಿತಿ ಇದೆ, ಅದನ್ನ ಮೀರಿ ಆ ಹತ್ತೊಂಬತ್ತರಿಂದ ಹಿಡಿದು ಇಪ್ಪತ್ತೈದರ ಪರ್ಸೆಂಟೇಜ್ ಅಲ್ಲಿ ಬಡ್ಡಿಯನ್ನ ತಿನ್ನುವಂತ ಈ ಈ ಬಡ್ಡಿಕೋರರಿಗೆ ಒಂದು ರೀತಿಯಾಗಿ ಆ ಕಡಿವಾಣ ಹಾಕಲೇಬೇಕು.
ಹ್ಮ್ ಹ್ಮ್
ಯಾಕೆಂದ್ರೆ ಆ ಗೈಡ್ ಲೈನ್ಸ್ ಅಂದ್ರೆ ಆರ್ ಬಿ ಐ ನೀಡಿರುವಂತಹ ಗೈಡ್ ಲೈನ್ಸ್ ಅನ್ನೇ ಮೀರಿ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಇವರು ಸರ್ಕಾರದ ಮೇಲೆ ಯಾವುದೇ ರೀತಿಯಾದಂತಹ ಭಯ ಭಕ್ತಿ ಇಲ್ವೇ ಇಲ್ಲ. ಈ ನಿಟ್ಟಲ್ಲಿ ನೋಡೋದಾದ್ರೆ ಒಂದು ರೀತಿಯಾಗಿ ಕಡಿವಾಣ ಹಾಕಿ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಮೂಗುದಾರ ಹಾಕದೇ ಇದ್ರೆ ಖಂಡಿತವಾಗ್ಲೂ ರಾಜ್ಯದಲ್ಲಿ ಮತ್ತೊಂದಿಷ್ಟು ಬಲಿಗಳಾಗೋದು ಶತಸಿದ್ಧ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈಗ ನೋಡುವ ಮುಂದಿನ ಏನ್ ಸಿಎಂ ಸಭೆ ಮಾಡ್ತಾ ಇದ್ದಾರೆ, ಈ ಮತ್ತೆ ತುರ್ತು ಸಭೆಯನ್ನ ಏನ್ ಕರೆದು ಮಾಡ್ತಾ ಇದ್ದಾರೆ, ಅಲ್ಲಿ ಯಾವೆಲ್ಲ ನಿರ್ಣ ನಿರ್ಣಯಗಳನ್ನ ತೆಗೆದುಕೊಳ್ತಾರೆ, ಅಧಿಕಾರಿಗಳ ಸಲಹೆ ಸೂಚನೆಗಳನ್ನ ಪಡೆದು ಸುಗ್ರೀವಾಜ್ಞೆಗೆ ಏನಾದ್ರು ಮತ್ತೊಂದಿಷ್ಟು ಮಾರ್ಪಾಡುಗಳನ್ನ ಮಾಡ್ತಾರ, ಮತ್ತೆ ಕಾನೂನು ಸಚಿವರೊಂದಿಗೆ ಇನ್ನೊಂದಿಷ್ಟು ಚರ್ಚೆಯನ್ನ ಮಾಡಿ ಹೊಸ ವಿಧೇಯಕದಲ್ಲಿ ಏನಾದ್ರು ಒಂದಿಷ್ಟು ಅಂಶಗಳನ್ನ ಸೇರಿಸ್ತಾರ, ಇವೆಲ್ಲವನ್ನು ಸಹ ಆ ಸುಗ್ರೀವಾಜ್ಞೆಯ ಮುಂಚೆ ಎಲ್ಲಾ ರೀತಿಯಾದಂತಹ ನಿರ್ಧಾರಗಳನ್ನ ತೆಗೆದುಕೊಂಡು ನಂತರ ಸುಗ್ರೀವಾಜ್ಞೆ ಹೊರಡಿಸುವಂತ ಸಾಧ್ಯತೆಗಳು ತಿಳಿದು ಬರ್ತಾ ಇರುವಂತದ್ದು.
ಹ್ಮ್
ಅಮಿತ್.
ಎಸ್, ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡ್ತಾ ಇದ್ವಿ, ಮೈಕ್ರೋ ಫೈನಾನ್ಸ್ ಹಾವಳಿಗೆ ರಾಜ್ಯ ಸರ್ಕಾರ ಈಗ ಬ್ರೇಕ್ ಹಾಕ್ಲಿಕ್ಕೆ ಮುಂದಾಗಿರುವಂತದ್ದು. ಸುಗ್ರೀವಾಜ್ಞೆಗೆ ಒಪ್ಪಿಗೆಯನ್ನ ಈಗಾಗಲೇ ಸಚಿವ ಸಂಪುಟ ನೀಡಿರುವಂತದ್ದು. ವಿಧಾನಸೌಧದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲಿ ಈಗಾಗಲೇ ಮಹತ್ವದ ನಿರ್ಧಾರಗಳನ್ನ ಕೈಗೊಳ್ಳಲಾಗಿದೆ. ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತವನ್ನ ಪಡೆಯಲು ನಿರ್ಧಾರವನ್ನ ಮಾಡಲಾಗಿದೆ. ಯಾವುದೇ ತಿದ್ದುಪಡಿಗಳಿಲ್ಲದೆ ಸುಗ್- ಸುಗ್ರೀವಾಜ್ಞೆಗೆ ಸಂಪುಟ ಅಸ್ತು ಅನ್ನುವಂತೆ ಈಗ ಮಾಡಲಾಗ್ತಾ ಇದೆ. ಇನ್ನು ಸುಗ್ರೀವಾಜ್ಞೆಯನ್ನ ಹೊರಡಿಸಲು ಸಿಎಂ ಸಿದ್ದರಾಮಯ್ಯಗೆ ಪರಮಾಧಿಕಾರ ಸಿಕ್ಕಂತಾಗಿದೆ. ಕೇಂದ್ರ ಕಾನೂನು ಹಾಗೂ ಅನುಕೂಲಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಸಂಬಂಧಪಟ್ಟಂತಹ ಅಧಿಕಾರಿಗಳ ಅಧಿಕಾರಿಗಳ ಜೊತೆಗೂ ಕೂಡ ಈಗ ಸಭೆಯನ್ನ ಕರೆಯಲಾಗಿತ್ತು. ಇನ್ನು ಸಿಎಂ ಸಿದ್ದರಾಮಯ್ಯ ಕಾನೂನು ತೊಡಕು ಹಾಗೂ ತಾಂತ್ರಿಕ ಅಂಶಗಳ ಬಗ್ಗೆ ಚರ್ಚೆಯನ್ನ ಕೈಗೊಂಡಿದ್ದಾರೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸ್ ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಈ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.